ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಿಜ, ಇವತ್ತು ಉದ್ಯೋಗ ಪಡೆಯಲು ಸಾಕಷ್ಟು ಕಷ್ಟಪಡಬೇಕು. ನಾವು ಅಧಿಕಾರಕ್ಕೆ ಬಂದರೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ನಿರುದ್ಯೋಗ ಸಮಸ್ಯೆ ಹೋಗಲಾಡಿಸ್ತೀವಿ ಅಂತ ಚುನಾವಣೆ ಟೈಮಲ್ಲಿ ಬಿಗಿಯುವ ಭಾಷಣ ಚುನಾವಣೆ ಮುಗಿದ ಮೇಲೆ ನೆನಪೇ ಇರಲ್ಲ. ನಮ್ಮಲ್ಲಿ ಯುವಜನತೆ ಮತಗಳದ್ದೇ ಸಿಂಹಪಾಲು ಆಗಿರೋದ್ರಿಂದ ರಾಜಕಾರಣಿಗಳು ಹಾಗೂ ರಾಜಕೀಯ ಪಕ್ಷಗಳು ಯುವಕರ ಮತ ಸೆಳೆಯಲು ಉದ್ಯೋಗದ ಅಸ್ತ್ರ ಪ್ರಯೋಗಿಸ್ತಾರೆ. ಇದು ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲರದ್ದೂ ಇದೇ ಕತೆ. ಆದರೆ ವಾಸ್ತವದಲ್ಲಿ ಇವತ್ತು ನಿರುದ್ಯೋಗ ಸಮಸ್ಯೆ ತಾಂಡವವಾಡ್ತಾ ಇದೆ. ಸ್ವಯಂ ಉದ್ಯೋಗ ಉತ್ತೇಜನ ಕೂಡ ಭಾಷಣಕ್ಕೆ ಸೀಮಿತ. ಸರ್ಕಾರಗಳೇನೋ ಯೋಜನೆ ಘೋಷಿಸ್ತವೆ, ಆದರೆ ಬ್ಯಾಂಕ್ಗಳಲ್ಲಿ ಸಾಲ ಸಿಗಲ್ಲ, ನೂರೆಂಟು ಅಡೆತಡೆಗಳು. ಇಂಥ ಸಮಸ್ಯೆಯನ್ನು ಅಸ್ತ್ರವಾಗಿಸಿಕೊಂಡು ಕೆಲವೊಂದು ಜಾಲಗಳು ತಮ್ಮ ಬ್ಯಾಂಕ್ ಖಾತೆಯನ್ನು ತುಂಬಿಸಿಕೊಳ್ತಾ ಇದ್ದಾವೆ. ನಿತ್ಯ ನಿರಂತರವಾಗಿ ಉದ್ಯೋಗದ ಭರವಸೆ ನೀಡಿ ವಂಚಿಸುವ ಎಷ್ಟೋ ಪ್ರಕರಣಗಳನ್ನು ನಾವು ನೀವು ನೋಡ್ತಾ ಇರ್ತೀವಿ. ನಮ್ಮವರೇ ವಂಚನೆಗೆ ಒಳಗಾಗಿರುವಂತಹ ಉದಾಹರಣೆಗಳೂ ಇರಬಹುದು. ಅಂತಹದ್ದೇ ಒಂದು ಮಹಾ ವಂಚನೆ Mysore ಇನಲ್ಲಿ ನಡೆದಿದೆ. ಇದು ಉದ್ಯೋಗ ಹುಡುಕ್ತಾ ಇರೋ ಪ್ರತಿಯೊಬ್ಬರೂ ನೋಡಲೇಬೇಕಾದ ಸ್ಟೋರಿ. ಏನಿದು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಇದು Mysore ಇನಲ್ಲಿ ನಡೆದ ಮಹಾವಂಚನೆ. ಉದ್ಯೋಗ ಕೊಡಿಸೋದಾಗಿ ನಂಬಿಸಿ ಲಕ್ಷ ಲಕ್ಷ ಕಿತ್ತ ಸ್ಫೋಟಕ ಸುದ್ದಿ. ಅದು ಸಣ್ಣ ಪುಟ್ಟ ಕಂಪನಿ ಕೆಲಸ ಅಲ್ಲ, ಸರ್ಕಾರಿ ಕೆಲಸ. ಅದು ಅಂತಿಂತ ಸಣ್ಣ ಪುಟ್ಟ ಇಲಾಖೆಯಲ್ಲ, ಆರೋಗ್ಯ ಇಲಾಖೆಯಲ್ಲೇ ಕೆಲಸ. ಆರೋಗ್ಯ ಇಲಾಖೆ ಕೆಲಸ ಸರ್ಕಾರಿ ಕೆಲಸ ಅಂದರೆ ಯಾರು ತಾನೇ ಬೇಡ ಅಂತಾರೆ ಹೇಳಿ. ಉದ್ಯೋಗದ ಹಸಿವಿದ್ದ ನಾಲ್ವರಿಂದ ಬರೋಬ್ಬರಿ 12 ಲಕ್ಷ ರೂಪಾಯಿಯನ್ನು ಕಿತ್ತಿದ್ದಾರೆ ಮಹಾವಂಚಕರು. Mysore ಇನ ಕ್ಯಾತಮಾರನಹಳ್ಳಿ ನಿವಾಸಿ ಪಿ ಕುಮಾರ್ ಮತ್ತು ಅವರ ಸ್ನೇಹಿತರಾದ ಪ್ರದೀಪ್ ಕುಮಾರ್, ವಿನೋದ್ ಕುಮಾರ್ ಕೆಲಸ ಕೊಡಿಸೋದಾಗಿ ವಂಚಿಸಿದ್ದಾರೆ ಎನ್ನಲಾಗಿರುವಂತಹ ಆರೋಪಿಗಳು. ಈ ಮೂವರ ವಿರುದ್ಧ Mysore ಇನ ಉದಯಗಿರಿ police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಚಾಲಾಕಿಗಳು ಮಂಡ್ಯ ಜಿಲ್ಲೆ ಆರೋಗ್ಯ ಇಲಾಖೆಯಲ್ಲಿ ಡಿ ಗ್ರೂಪ್ ನೌಕರಿ ಕೊಡಿಸೋದಾಗಿ ನಂಬಿಸಿದೆ. ಧನುಷ್ ಕುಮಾರ್ ಅವರಿಂದ 3 ಲಕ್ಷ ರೂಪಾಯಿ, ರಾಘವೇಂದ್ರ ಎಂಬುವವರಿಂದ 3,80,000 ರೂಪಾಯಿ, ಕೃಷ್ಣವೇಣಿ ಎಂಬುವರಿಂದ 3,90,000 ರೂಪಾಯಿ ಹಾಗೂ ಮಹೇಶ್ ಎಂಬುವವರಿಂದ 3,50,000 ರೂಪಾಯಿಯನ್ನು ವಂಚಿಸಿದ್ದಾರೆ. ಬಹಳಷ್ಟು ದಿನ ಕಾದರೂ ಕೂಡ ಕೆಲಸ ಸಿಗದೇ ಇದ್ದಾಗ ಆರೋಗ್ಯ ಇಲಾಖೆಗೆ ಹೋಗಿ ಈ ನಾಲ್ವರು ವಿಚಾರಿಸಿದ್ದಾರೆ. ಆಗ ತಾವು ಮೋಸ ಹೋಗಿರೋದು ಗೊತ್ತಾಗಿದೆ. ಪಾಪ ರೀ, ಟಿ ದರ್ಜೆ ನೌಕರಿಗಾಗಿಯೇ ದುಡ್ಡು ಕೊಟ್ಟು ಕಳ್ಕೊಂಡಿದ್ದಾರೆ ಅಂತ ಅಯ್ಯೋ ಅನ್ಬೇಕಷ್ಟೆ. ಪೊಲೀಸರು ಆರೋಪಿಗಳ ವಿಚಾರಣೆ ನಡೆಸಿ ಶಿಕ್ಷೆಯೂ ಆಗಿ ಇವರ ಹಣ ವಾಪಸ್ ಸಿಕ್ಕರೆ ಸಾಕು. ನೋಡಿ ಸ್ನೇಹಿತರೆ, ಮೋಸ ಹೋಗುವವರು ಇರೋ ತನಕ ಮೋಸ ಮಾಡೋರು ಇರ್ತಾರೆ. ನಿಜ, ಉದ್ಯೋಗ ಸೇರಿದಂತೆ ಅತ್ಯಂತ ಅವಶ್ಯಕತೆಗಾಗಿಯೇ ಮೋಸ ಹೋಗೋ ಸಂಭವ ಜಾಸ್ತಿ. ಆದರೆ ಇಂಥ ಸಂದರ್ಭಗಳಲ್ಲಿ ಯಾವತ್ತೂ ಕೂಡ ದುಡುಕಬಾರ್ದು. ಆತ್ಮೀಯರ ಜೊತೆ ಮಾತನಾಡಬೇಕು, ಸರಿಯಾಗಿ ಯೋಚಿಸಬೇಕು. ಮುಖ್ಯವಾಗಿ ಸಾಲ ಸೂಲ ಮಾಡಿ ಲಂಚ ಗಿಂಚ ಕೊಟ್ಟು ನೌಕರಿ ಪಡಿಬೇಡಿ. ಕೆಲಸ ಹುಡುಕ್ತಿರೋ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಸ್ವಲ್ಪ ಕಿವಿ ಮಾತು ಹೇಳಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಹಾಂ, ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.